ಎಲ್ಲರಿಗೂ ನಮಸ್ಕಾರ. ಒಗಟುಗಳನ್ನು ಬಿಡಿಸೋಣ ಬನ್ನಿ. ಮೊದಲನೆಯ ಒಗಟು: ಮುಟ್ಟಿದರೆ ಮೈಯೆಲ್ಲ ಮುಳ್ಳು, ಅದನ್ನು ಬಿಚ್ಚಿದರೆ ಸವಿಯಾದ ವಡೆ, ನಾನು ಯಾರು? ಮತ್ತೊಮ್ಮೆ ಪ್ರಶ್ನೆ: ಮುಟ್ಟಿದರೆ ಮೈಯೆಲ್ಲ ಮುಳ್ಳು, ಅದನ್ನು ಬಿಚ್ಚಿದರೆ ಸವಿಯಾದ ವಡೆ, ನಾನು ಯಾರು? ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಹಲಸಿನ ಹಣ್ಣು. ಮುಟ್ಟಿದರೆ ಮೈಯೆಲ್ಲ ಮುಳ್ಳು, ಅದನ್ನು ಬಿಚ್ಚಿದರೆ ಸವಿಯಾದ ವಡೆ, ನಾನು ಯಾರು? ಹಲಸಿನ ಹಣ್ಣು. ಮುಂದಿನ ಒಗಟು ಏನಿರ್ಬೋದು ಅಂತ ನೋಡೋಣ. ಕರಿ ನೆಲದಲ್ಲಿ ಬಿಳಿ ಗೂಟ, ನಾನು ಯಾರು? ಕರಿ ನೆಲದಲ್ಲಿ ಬಿಳಿ ಗೂಟ, ನಾನು ಯಾರು? ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ನೋಡೋಣ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ನೋಡೋಣ ಉತ್ತರ. ಉತ್ತರ ಮೂಲಂಗಿ. ಕರಿ ನೆಲದಲ್ಲಿ ಬಿಳಿ ಗೂಟ, ನಾನು ಯಾರು? ಮೂಲಂಗಿ. ಮುಂದಿನ ಒಗಟು ಯಾವುದಿದೆ ಅಂತ ನೋಡೋಣ ಬನ್ನಿ. ಗದ್ದೆ ಒಂದು ಗರಿ ನಾಲ್ಕು, ನಾನು ಯಾರು? ಮತ್ತೊಮ್ಮೆ ಪ್ರಶ್ನೆ: ಗದ್ದೆ ಒಂದು ಗರಿ ನಾಲ್ಕು, ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ನೀವು ಅಂದುಕೊಂಡಿರುವ ಉತ್ತರ ಸರಿ ಇದೆಯೋ ಇಲ್ಲವೋ ಎಂದು ನೋಡೋಣ ಬನ್ನಿ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಕೆಚ್ಚಲು. ಗದ್ದೆ ಒಂದು ಗರಿ ನಾಲ್ಕು, ನಾನು ಯಾರು? ಕೆಚ್ಚಲು. ಮುಂದಿನ ಒಗಟು ಯಾವುದಿರ್ಬೋದು ಅಂತ ನೋಡೋಣ. ಅಪ್ಪ ಹಾಕ್ತಾನ, ಅವ್ವ ಹೊಯ್ಕೊಳ್ತಾಳ, ನಾನು ಯಾರು? ಮತ್ತೊಮ್ಮೆ ಪ್ರಶ್ನೆ: ಅಪ್ಪ ಹಾಕ್ತಾನ, ಅವ್ವ ಹೊಯ್ಕೊಳ್ತಾಳ, ನಾನು ಯಾರು? ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂತ ನೋಡೋಣ.
ಉತ್ತರ ಕೊಚ್ಚೆ ನೀರು. ಅಪ್ಪ ಹಾಕ್ತಾನ, ಅವ್ವ ಹೊಯ್ಕೊಳ್ತಾಳ, ನಾನು ಯಾರು? ಕೊಚ್ಚೆ ನೀರು. ಮುಂದಿನ ಒಗಟು ಏನಿದೆ ಎಂದು ನೋಡೋಣ. ಹರಾಯದಲ್ಲಿ ಹಸಿರು, ಪರಾಯದಲ್ಲಿ ಕೆಂಪು, ನಾನು ಯಾರು? ಮತ್ತೊಮ್ಮೆ ಪ್ರಶ್ನೆ, ಹರಾಯದಲ್ಲಿ ಹಸಿರು, ಪರಾಯದಲ್ಲಿ ಕೆಂಪು, ನಾನು ಯಾರು? ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇದಕ್ಕೆ ಸರಿಯಾದ ಉತ್ತರ ಏನಿದೆ ಎಂದು ನೋಡೋಣ. ಉತ್ತರ ಗದ್ದೆ. ಹರಾಯದಲ್ಲಿ ಹಸಿರು, ಪರಾಯದಲ್ಲಿ ಕೆಂಪು, ನಾನು ಯಾರು? ಗದ್ದೆ. ಮುಂದಿನ ಒಗಟು ಏನಿದೆ ಎಂದು ನೋಡೋಣ. ಕೊಕ್ಕರೆ ತಿಕ್ಕಿ ಸಕ್ಕರೆ ತುಂಬಿದ್ದಕ್ಕೆ ಕುಣಿಗಲ್ ತಕ ಕೂಗಿಕೊಂಡು ಹೋಯ್ತು, ನಾನು ಯಾರು? ಬನ್ನಿ, ಇದಕ್ಕೆ ಏನಿರ್ಬೋದು ಉತ್ತರ? ನೀವು ಅಂದುಕೊಂಡಿರುವ ಉತ್ತರ ಸರಿ ಇದೆಯೋ ಇಲ್ಲವೋ ಎಂದು ನೋಡೋಣ ಬನ್ನಿ. ಉತ್ತರ ಗೊತ್ತಿದ್ದರೆ ತಿಳಿಸಿ. ಉತ್ತರ ಬಂದೂಕು. ಕೊಕ್ಕರೆ ತಿಕ್ಕಿ ಸಕ್ಕರೆ ತುಂಬಿದ್ದಕ್ಕೆ ಕುಣಿಗಲ್ ತಕ ಕೂಗಿಕೊಂಡು ಹೋಯ್ತು, ನಾನು ಯಾರು? ಬಂದೂಕು. ಮುಂದಿನ ಒಗಟು ಏನಿರ್ಬೋದು ಅಂತ ನೋಡೋಣ. ಎಲೆ ಪಿಣಿಪಿಣಿ ಕಾಯಿ ಜಲಮಲ, ನಾನು ಯಾರು? ಮತ್ತೊಮ್ಮೆ ಪ್ರಶ್ನೆ, ಎಲೆ ಪಿಣಿಪಿಣಿ ಕಾಯಿ ಜಲಮಲ, ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಸರಿಯಾದ ಉತ್ತರ ಏನಿರ್ಬೋದು ಅಂತ ನೋಡೋಣ ಬನ್ನಿ. ಉತ್ತರ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಹುಣಸೆಕಾಯಿ. ಎಲೆ ಪಿಣಿಪಿಣಿ ಕಾಯಿ ಜಲಮಲ, ನಾನು ಯಾರು? ಹುಣಸೆಕಾಯಿ. ನಿಮಗೆ ಈ ಒಗಟುಗಳು ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.